ಹಾಯ್, ಹೆಲ್ಲೋ my dears. ಇವತ್ತು ನನ್ನ ಬದುಕಿನ, ನನ್ನ ಜೀವನದ ಒಂದಿಷ್ಟು ಸಂಗತಿಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಒಂದು ಸಪಾನೆ ಟೈಮಲ್ಲಿ ನಾನು ಕೂಡ ಒಬ್ಬ ಗೃಹಿಣಿ, ಹೌಸ್ ವೈಫ್ ಆಗಿದ್ದೆ. ಈಗ ನಾನು ವರ್ಕಿಂಗ್ ವುಮೆನ್ ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ತುಂಬ ಹೆಮ್ಮೆ ಅನಿಸುತ್ತೆ, ತುಂಬ ಖುಷಿಯಾಗುತ್ತೆ. ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ನಿಭಾಯಿಸ್ಕೊಂಡು ಜೊತೆಗೆ ಬೆಳಗ್ಗೆ ಕೆಲಸಕ್ಕೆ ಹೋಗಿ ಸಾಯಂಕಾಲ ಮನೆಗೆ ಬರ್ತೀನಿ. ಅಲ್ಲಿ ನನ್ನ ಕೆಲಸ ಏನಪ್ಪ ಅಂದರೆ ಸಿಸ್ಟಮಲ್ಲಿ ವರ್ಕ್, ಅಂದರೆ ಕಂಪ್ಯೂಟ್ರಲ್ಲಿ ಕೆಲಸ ನಂದು. ನಿಜಕ್ಕೂ ನನಗೆ ಖುಷಿ ಆಗುತ್ತೆ. ಇವತ್ತು ನಾನು ಆರ್ಥಿಕವಾಗಿ ಸ್ವಾತಂತ್ರ್ಯಳಾಗಿದ್ದೀನಿ, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಇದ್ದೀನಿ, ಒಬ್ಬರ ಮೇಲೆ ನಾನು ಡಿಪೆಂಡ್ ಆಗಿಲ್ಲ, ನಾನು ಬೇರೆ ಯಾರನ್ನೂ ಅವಲಂಬಿಸಿಲ್ಲ. ಇವತ್ತು ನನಗೆ ಆ ಭಗವಂತ ಶಕ್ತಿ ಕೊಟ್ಟಿದ್ದಾನೆ ಅಂದರೆ ನಾನು ಆರ್ಥಿಕವಾಗಿ ಶಕ್ತಳಾಗಿದ್ದೀನಿ, ನನ್ನ ಜೀವನವನ್ನು ನಾನು ಮಾಡುವಷ್ಟು ಕೆಪಬಲ್ ಇದ್ದೀನಿ, ನನ್ನ ಮಕ್ಕಳನ್ನ ನಾನು ಸಾಕಿಕೊಂಡು ನನ್ನ ಜೀವನವನ್ನು ನಾನು ಮಾಡುವಷ್ಟು ಕೆಪಬಲ್ ಇದ್ದೀನಿ. ಯಾರಿದ್ದರೂ ಯಾರಿಲ್ಲದೆ ಇದ್ದರೂ ನನ್ನ ಲೈಫನ್ನು ಬ್ಯೂಟಿಫುಲ್ಲಾಗಿ ಕಟ್ಕೊಳ್ಳೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈ ಮಾತು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಒನ್ಸ್ ಅಪಾನ್ ಎ ಟೈಮಲ್ಲಿ ನನ್ನನ್ನು ನೋಡಿ ಯಾರೋ ಒಂದಿಷ್ಟು ಜನ ಇರ್ತಾರಲ್ಲ ಪ್ರತಿಯೊಬ್ಬರ ಲೈಫಲ್ಲೂ, ಏನೋ ಕೇವಲವಾಗಿ ಕಾಣೋ ಅಂಥದ್ದು, ಯಾವುದೋ ಒಂದು ಕೊಂಕು ಮಾತಾಡೋ ಅಂಥದ್ದು, ಇವ್ರ ಕೈಲಿ ಏನಾಗುತ್ತೆ ಅನ್ನೋರ ಮಧ್ಯೆ ಇವತ್ತು ಒಂದೊಳ್ಳೆ ಸ್ಯಾಲ್ರಿ ತಗೊಂಡು ಕೆಲಸದ ಒಂದು ಸ್ಥಳದಲ್ಲಿ ತುಂಬ ಪ್ರೀತಿ, ಕಾಳಜಿ, ಗೌರವವಾಗಿ ನಮ್ಮಲ್ಲಿ ಪ್ರಾಮಾಣಿಕತೆ, ನಿಷ್ಠೆ, ಸಭ್ಯತೆ, ಸಂಸ್ಕಾರ ಇದ್ದಾಗ ಅಲ್ಲಿನವರು ಕೂಡ ಆ ಭಗವಂತನ ಆಶೀರ್ವಾದ ಅನಿಸುತ್ತೆ. ಅಲ್ಲಿ ನಾನು ಕೆಲಸ ಮಾಡೋ ಸ್ಥಳದಲ್ಲಿ ಕೂಡ ಪರಿಶುದ್ಧವಾದ ಮನಸ್ಸು, ನಿಷ್ಕಲ್ಮಶವಾದಂಥ ಹೃದಯ, ಒಳ್ಳೆಯ ಜನರು, ಆ ಒಳ್ಳೆಯ ಜನರ ಮಧ್ಯೆ ಸಿಕ್ಕಂಥ ಒಂದು ಕೆಲಸ, ಸಿಸ್ಟಮಲ್ಲಿ ಮಾಡ್ಕೊಂಡು ಹೋಗುವಂಥದ್ದು, ಪರ್ಚೇಸ್ ಬಿಲ್ಸ್ ಎಂಟ್ರಿ ತಗೊಳ್ಳೋದು, ಸೇಲ್ಸ್ ಬಿಲ್ಸ್ ಎಂಟ್ರಿ ತಗೊಳ್ಳೋದು, ಚೆಕ್ ಎಂಟ್ರಿ ಮಾಡೋದು, ಬಿಲ್ಸ್ ಮಾಡಿಕೊಡೋದು, ಇದು ನನ್ನ ಒಂದು ಬ್ಯೂಟಿಫುಲ್ ಜರ್ನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ನನ್ನನ್ನು ಆರ್ಥಿಕವಾಗಿ ಸ್ವಾತಂತ್ರ್ಯಳನ್ನಾಗಿ ಮಾಡಿದ್ದು ಆ ಒಂದು ಕೆಲಸ, ಜೊತೆಗೆ ನಾನು ಕಲಿತಂಥ ಸಂಸ್ಕಾರ. ಹಿರಿಯರು ಕಿರಿಯರು ನಾವು ತುಂಬ ಪ್ರೀತಿಯಿಂದ, ಕಾಳಜಿಯಿಂದ, ಗೌರವದಿಂದ ನಾವು ಮಾತನಾಡುವಂಥ ಶೈಲಿಯನ್ನು ಸ್ವಚ್ಛವಾಗಿ ಕನ್ನಡವನ್ನು ಮಾತನಾಡಿ, ಜೊತೆಗೆ ನಾವು ಜನರ ಹತ್ರ ನಾವು ಹೇಗೆ ವ್ಯವಹರಿಸಬೇಕು, ನಾವು ಏನು ಓದಿದ್ದೀವಿ, ಎಷ್ಟು ಓದಿದ್ದೀವಿ ಅನ್ನೋದಕ್ಕಿಂತ ಜನರ ಹತ್ರ ನಾವು ಮಾತನಾಡುವಂಥ ಭಾಷೆ, ನಾವು ನಡ್ಕೊಳ್ಳುವಂಥ ರೀತಿ ನಮ್ಮ ಜೀವನವನ್ನು ನಿರ್ಧಾರ ಮಾಡುತ್ತೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಹೆಮ್ಮೆ ಪಡ್ತೀನಿ. ಯಾಕಂದರೆ ಇವತ್ತು ನಾನು ಕೆಲಸ ಮಾಡೋ ಸ್ಥಳದಲ್ಲಿ ಒಂದಿಷ್ಟು ಪ್ರೀತಿ, ಕಾಳಜಿ, ಗೌರವ, ಜೊತೆಗೆ ಕೃತಜ್ಞತಾ ಭಾವ, ನನಗೆ ಕೆಲಸ ಕೊಟ್ಟವ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಇಂಥ ಒಂದೊಳ್ಳೆಯ ಅದ್ಭುತವಾದಂಥ ಅವಕಾಶ ಕೊಟ್ಟಂಥ ಆ ಭಗವಂತನಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕಂದರೆ ಜೀವನದಲ್ಲಿ ಭಗವಂತ ನಮಗೇನೆಲ್ಲ ಕೊಟ್ಟಿದ್ದಾನೆ, ಅದಕ್ಕೆ ನಾವು thanks ಹೇಳಬೇಕಂತೆ. ಪ್ರತಿಯೊಂದಕ್ಕೂ ನಮಗೇನೆಲ್ಲ ಸಿಕ್ಕಿದೆ ಅದಕ್ಕೆ ನಾವು thanks ಹೇಳಬೇಕಂತೆ. ಹಾಗಾಗಿ ಪ್ರತಿ ಕ್ಷಣ ಪ್ರತಿದಿನ ನಾನು ಆ ಭಗವಂತನಿಗೆ thanks ಹೇಳ್ತೀನಿ. ಯಾಕಂದರೆ ಇವತ್ತು ನಾನು ಯಾರಿದ್ದರೂ ಯಾರಿಲ್ಲದೆ ಇದ್ದರೂ ನನ್ನ ಲೈಫ್ ನಾನು ಸೂಪರಾಗಿ ಲೀಡ್ ಮಾಡೋವಷ್ಟು ಕೆಪಬಲ್ ಇದ್ದೀನಿ. ನನ್ನ ಮಕ್ಕಳನ್ನ ನಾನು ಸಾಕ್ಕೊಳ್ಳುವಷ್ಟು ಕೆಪಬಲ್ ಇದ್ದೀನಿ. ಹಾಗಾಗಿ ನಾನು ಆರ್ಥಿಕವಾಗಿ ಸ್ಟ್ರಾಂಗ್ ಆಗಿದ್ದೀನಿ, ಆರ್ಥಿಕವಾಗಿ ಇಂಡಿಪೆಂಡೆಂಟ್ ಇದ್ದೀನಿ, ಫೈನಾನ್ಷಿಯಲಿ ನಾನು ಸ್ಟ್ರಾಂಗ್ ಇದ್ದೀನಿ, ಫೈನಾನ್ಷಿಯಲಿ ನಾನು ಇಂಡಿಪೆಂಡೆಂಟ್ ಇದ್ದೀನಿ. ಒಂದಷ್ಟು ದಿನ ಇವ್ರ ಕೈಲೇನಾಗುತ್ತೆ, ಇವ್ರು ಏನು ಮಾಡ್ತಾರೆ ಅಂದವ್ರ ಮುಂದೆ ಇವತ್ತು ಒಂದಷ್ಟು ಸಾರ್ಥಕದ ಭಾವ, ಅಂದರೆ ಅವ್ರ ಮುಖದ ಮೇಲೆ ಹೊಡೆದಂಗೆ ಇವತ್ತು ನಾನು ಬದುಕ್ತಾ ಇದ್ದೀನಿ. ಅಂದರೆ ನಾನು ಒಂದಿಷ್ಟು ಅರ್ನಿಂಗ್ಸ್ ಮಾಡ್ತೀನಿ, ನನ್ನ ಲೈಫನ್ನು ನನಗೆ ನನ್ನ ಬೇಕು ಬೇಡಗಳನ್ನು ನಾನು ತಗೊಳ್ಳೋ ಅಷ್ಟು, ನನ್ನ ಮಕ್ಳಿಗೊಂದು ಒಳ್ಳೆಯ ಲೈಫ್ ಕೊಡೋ ಅಷ್ಟು ನಾನು ಕೆಪಬಲ್ ಇದ್ದೀನಿ. ಹಾಗಾಗಿ ನನಗೆ ಖುಷಿ ಅನಿಸುತ್ತೆ. ಕಾರಣ ಕೇವಲ ಮಾಡ್ದವ್ರ ಎದುರಿಗೆ ನಾನು ಇವತ್ತು ಅದ್ಭುತವಾಗಿ ಬದುಕ್ತಾ ಇದ್ದೀನಿ. ಹಾಗಾಗಿ ನಾನು ಹೇಳೋದು ಒಂದೇ ಒಂದು ಮಾತು, ಪ್ರತಿಯೊಬ್ಬರ ಲೈಫಲ್ಲೂ ಕೊಂಕು ಮಾತಾಡೋರು, ಕಣ್ಣೀರು ಹಾಕ್ಸೋರು, ನೋವು ಕೊಡೋರು ಸಾಕಷ್ಟು ಜನ ಇರ್ತಾರೆ. ಅದು ಜೀವನ ಅಂತ ಬಂದಮೇಲೆ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಆದರೆ ಪ್ರತಿಯೊಂದು ಹಂತದಲ್ಲೂ ಬೇರೆ ಬೇರೆ ರೀತಿಯಾಗಿ ಹೋಗುತ್ತೆ ಅಷ್ಟೆ. ನಮ್ಮಲ್ಲಿ ನಾವು ಆತ್ಮವಿಶ್ವಾಸ, ನಂಬಿಕೆ, ಭರವಸೆ ಜೊತೆಗೆ ನಾವು ಸಾಕಷ್ಟು ಕೌಶಲ್ಯಗಳನ್ನು, ಸ್ಕಿಲ್ಸನ್ನು ಕಲಿತು ಮಾತನಾಡುವ ಶೈಲಿಯನ್ನು ನಾವು ತುಂಬ ಚೆನ್ನಾಗಿ ಕಲಿತ್ಕೊಂಡಾಗ, ಸಭ್ಯತೆ, ಸಂಸ್ಕಾರ ನಮ್ಮಲ್ಲಿದ್ದಾಗ, ನಾವು ಸತ್ಯ ಹಾಗೂ ಧರ್ಮದ ಹಾದಿಯಲ್ಲಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಒಳ್ಳೆತನ ನಮ್ಮಲ್ಲಿದ್ದಾಗ ಭಗವಂತ ಯಾವುದೋ ಒಂದು ರೂಪದಲ್ಲಿ ಬಂದು ನಮ್ಮನ್ನು ಕೈ ಹಿಡಿದು ಖಂಡಿತ ಮುನ್ನಡೆಸ್ತಾನೆ. ನಮ್ಮ ಬೆನ್ನೆಲುಬಾಗಿ ಹೊಸದೊಂದು ಬೆಳಕಾಗಿ ಖಂಡಿತ ನಿಂತ್ಕೊಳ್ತಾನೆ. ನನಗೆ ಈ ಒಂದು ಕೆಲಸ ನನ್ನ ಬದುಕಿಗೊಂದು ಬೆಳಕು, ಬದುಕಿಗೊಂದು ದಾರಿದೀಪ. ಬಹುಶಃ ನಾನು ಏನು ಹೇಳಿದ್ರೂ ಕಡಿಮೆನೇ ಅನಿಸುತ್ತೆ. ಯಾಕಂದರೆ ನನಗಷ್ಟು ರೆಸ್ಪೆಕ್ಟನ್ನು ತಂದುಕೊಟ್ಟಿದೆ ಈ ಒಂದು ಕೆಲಸ, ನಾನು ಮಾಡ್ತಿರ್ತಕ್ಕಂಥ ಒಂದು ಕೆಲಸ. ಹಾಗಾಗಿ ನನ್ಗದ್ರ ಮೇಲೆ ಗೌರವ ಇದೆ, ಪ್ರೀತಿ ಇದೆ, ಕಾಳಜಿ ಇದೆ. ನಾನು ಅದನ್ನು ರೆಸ್ಪೆಕ್ಟ್ ಮಾಡ್ತೀನಿ. ನಾನು ಬೇರೆಯವರು ಹೇಗೆ ಅಂತ ಅನ್ನೋದಕ್ಕಿಂತ ನನ್ನ ಲೈಫನ್ನೇ ನಾನು ಎಕ್ಸಾಂಪಲಾಗಿ ಕೊಟ್ಟು ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಕೆಲವೊಮ್ಮೆ ನಮಗೆ ನಾವು ಅಂದ್ಕೊಳ್ತೀವಿ, ನಾವಿಷ್ಟೇ, ನಮ್ಮ ಕೈಯಲ್ಲಿ ಏನೂ ಆಗಲ್ಲ, ನಾವು ಕೆಲ್ಸಕ್ಕೆ ಬಾರದವರು ಅಂತ ಅಂದ್ಕೊಳ್ತೇವೆ. ಆದರೆ ನಮ್ಮೊಳಗಿರುವ ಶಕ್ತಿ ಸಾಮರ್ಥ್ಯವನ್ನು ನಾವು ಹೊರತೆಗೆಯುವಂಥ ಪ್ರಯತ್ನ ಮಾಡಿದಾಗ ನಮ್ಮ ಬದುಕು ಅದ್ಭುತವಾಗುತ್ತೆ, ಎತ್ತರವಾದ ಮಟ್ಟಕ್ಕೆ ನಾವು ಬೆಳೆದು ನಿಲ್ತೀವಿ. Thank you.